ವಿಜಯಪುರ ಜಿಲ್ಲೆನಲ್ಲಿ ರೈತರು ತಲೆತಲಾಂತರದಿಂದ ಹಲವು ಶತಮಾನಗಳಿಂದ ಉಳುಮೆ ಮಾಡ್ಕೊಂಡು ಬಂದಿರುವಂತಹ ಭೂಮಿಯನ್ನು ವಕ್ಫ್ ಬೋರ್ಡ್ನವರು ಇದು ನಮ್ಮದು ಅಂತೇಳಿ ಹೇಳಿ ಕ್ಲೈಮ್ ಮಾಡಿ ಅವರಿಗೆ ನೋಟಿಸ್ ಇಶ್ಯೂ ಮಾಡಿರುವಂಥದ್ದು ಇಡೀ ರಾಜ್ಯಾದ್ಯಂತ ಚರ್ಚೆಗೆ ಗ್ರಾಸವಾಗಿದೆ. ಆದರೆ ನಾನು ಕೇಳಲಿಕ್ಕೆ ಬಯಸೋದಿಷ್ಟೇ, ಈ ವಕ್ಫ್ ಅಂದರೆ ಏನು? ವಕ್ಫ್ ಆಸ್ತಿ ಅಂತಂದ್ರೆ ಏನು? ವಕ್ಫ್ಗೆ ಯಾರಿಂದ ಬಳುವಳಿಯಾಗಿ ಈ ಆಸ್ತಿ ಬಂದಿದೆ? ಇದೇನು ಅಕ್ಬರು, ಜಹಾಂಗೀರು ಅಥವಾ ಔರಂಗಜೇಬು ಬಿಟ್ಟು ಹೋಗಿರೋ ಆಸ್ತಿನ ಇದು? ಅಥವಾ ಯಾವುದೋ ಸೌದಿ ಅರೇಬಿಯಾದ ಮುಲ್ಲನ, ಮೌಲ್ವಿನೋ, ಇಮಾಮೋ ಇವರಿಗೆ ಬಳುವಳಿಯಾಗಿ ಕೊಟ್ಟಿದ್ದಾನ? ಅವನು ಪಿತ್ರಾರ್ಜಿತ ಆಸ್ತಿ ಬಂದಿತ್ತು, ಅದನ್ನು ಆ ಮುಲ್ಲಾ, ಮೌಲ್ವಿ, ಇಮಾಮ್ಗಳು ಸೌದಿಯಿಂದ ಇವ್ರಿಗೆ ಕೊಟ್ಟೋಗಿರುವಂಥದ್ದು. ಅಥವಾ ಈ ದೇಶ ವಿಭಜನೆ ಆದಾಗ ಜಿನ್ನ ಭಾರತದಲ್ಲಿ ಬಿಟ್ಟು ಹೋಗಿರೋ ಭೂಮಿನ ಇದು? ವಕ್ಫ್ ಆಸ್ತಿ ಅಂದರೆ ಏನದು? ಯಾರು ಕೊಟ್ಟಿದ್ದು? ನೀವು ಎಲ್ಲಿಂದಲೇ ಇನ್ಹೆರಿಟ್ ಮಾಡಬೇಕಲ್ವಾ? ನಿಮಗೆ ಪ್ರತ್ಯೇಕ ರಾಷ್ಟ್ರ ಕೊಟ್ಟು ಇಲ್ಲಿಂದ ಹೋಗಿ ಆದ ನಂತರ ನಿಮಗೆ ವಕ್ಫ್ ಆಸ್ತಿ ಎಲ್ಲಿಂದ ಬರುತ್ತೆ? ನಮ್ಮ ರೈತರು ನಮ್ಮ ಭೂಮಿಯನ್ನು ನೀವು ನೋಟಿಸ್ಗಳು ಕೊಟ್ಟು ನಮ್ಮದು ಅಂತೇಳಿ ಕ್ಲೈಮ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಎಲ್ಲಿಂದ ಬಂತು ಹೇಳಿ? ಯಾರಿಂದ ಬಳುವಳಿಯಾಗಿ ಬಂತು ಅಂತ ಹೇಳಿ ನೀವು. ಇದು ಕೇವಲ ವಿಜಯಪುರದ ಕಥೆ ಅಲ್ಲ, ಇದು ನಮ್ಮ ಮೈಸೂರಿನ ಹುಣಸೂರು ತಾಲೂಕಿನಲ್ಲಿರೋ ಕಟ್ಟೆಮಳಲವಾಡಿ ಅಂತಿದೆ. ಅಲ್ಲಿ ಗಣೇಶ ದೇವಸ್ಥಾನದ 17 ಎಕರೆ ಜಾಗನೂ ಕೂಡ ನಮ್ಮದು ಅಂತೇಳಿ ವಕ್ಫ್ನವರು ಕ್ಲೈಮ್ ಮಾಡ್ತಾ ಇದ್ದಾರೆ. ಚಿಕ್ಕಮಗಳೂರಿನಲ್ಲಿ, ಚಿಕ್ಕಮಗಳೂರು ಹಾರ್ಟ್ ಆಫ್ the ಸಿಟಿಯಲ್ಲಿ ಒಂದು RG road ಅಂತ ಇದೆ. ಅಲ್ಲಿ ಕಮಲಮ್ಮ ಅನ್ನೋರಿಗೆ ಸೇರಿದಂತಹ 3 ಎಕರೆ ಜಮೀನಲ್ಲಿ ಯಾರ್ದೋ ತೊಗೊಂಬಂದು ಹೆಣ ಅಲ್ಲಿ ಹೂತ್ಬಿಟ್ಟು ಗೋರಿ ಮಾಡ್ಕೊಂಡಿದ್ದಾರೆ. ಅದು ನಮ್ಮದೇ ಅಂತ ಹೇಳ್ಬಿಟ್ಟು ಹೈಕೋರ್ಟಿಗೆ ಹೋಗಿದ್ದಾರೆ. ಇವ್ರ ಹತ್ರ ಯಾವುದು ಕಾಗದ ಪತ್ರಗಳಿಲ್ಲ. ಯಾರು ಕಂಡವ್ರ ಜಮೀನಿಗೆಲ್ಲ ಇವ್ರದ್ದು ವಕ್ಫ್ ಅಂತ ಆಸ್ತಿ ಅಂತ ಹೇಳ್ಬಿಟ್ಟು ನೋಟಿಸ್ ಕೊಡೋಂಥದ್ದು, ಕಬಳಿಸುವಂತಹ ಮನಸ್ಥಿತಿಯನ್ನು ಈ ಒಂದು ಮುಲ್ಲಾಗಳು, ಇಮಾಮ್ಗಳು, ಮುಸಲ್ಮಾನರ ಒಂದು ವರ್ಗ ಮಾಡ್ತಾ ಇದೆ. ಇದನ್ನು ನಾವು ಸಹಿಸ್ಕೊಂಡು ಕೂರಕ್ಕಾಗಲ್ಲ. ಇದ್ರ ವಿರುದ್ಧ ಹೋರಾಟ ಮಾಡಲೇಬೇಕು. ಅದ್ರ ಜೊತೆಗೆ ಈ 1.25 ಲಕ್ಷ ಎಕರೆ ಜಮೀನು ನಮಗೆ ಸೇರಿದೆ ಅಂತ ಹೇಳಿದ್ರಲ್ಲ, ಈ 1.25 ಲಕ್ಷ ಎಕರೆನಲ್ಲಿ ನೀವೇನು ಮಾಡಿದ್ರಿ ಇಲ್ಲಿವರೆಗೂ? ನಿಮ್ಮ ಹತ್ರ ನಿಮ್ಮ ನಿಯಂತ್ರಣದಲ್ಲಿರುವಂಥ ಭೂಮಿನಲ್ಲಿ ಏನು ಘನ ಕಾರ್ಯ ಮಾಡಿದ್ರಿ? ಯಾವ್ದಾದ್ರು ಮುಸಲ್ಮಾನರಿಗೆ ಉಳುಮೆ ಮಾಡ್ಲಿಕ್ಕೆ ನೀವು ಜಮೀನು ಕೊಟ್ಟಿದ್ದೀರಾ? ಅಥವಾ ಅಲ್ಲೇನೋ ನಮ್ಮ ದೇವಸ್ಥಾನಗಳ ಥರ ಬಂದವರಿಗೆ ಹಿಡಿಯನ್ನು ಹಾಕಿದ್ದೀರಾ ನೀವು? ಯಾವ ಮಸೀದಿನಲ್ಲಿ, ಯಾವ ಚರ್ಚಲ್ಲಿ ಹಿಡಿಯನ್ನು ಹಾಕ್ತಿದ್ದೀರಿ ನೀವು ಹೇಳಿ? ಬರೀ ಆಸ್ತಿ ಬೇಕು, ಆಸ್ತಿ ಬೇಕು ಅಂತಂದ್ರೆ ರಿಯಲ್ ಎಸ್ಟೇಟ್ ಮಾಡ್ಕೊಂಡಿದ್ದೀರಿ. ನಾನು ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಕಿವಿ ಮಾತು ಹೇಳಲಿಕ್ಕೆ ಬಯಸ್ತೀನಿ. ಮೂಡ ವಿಚಾರದಲ್ಲೂ ನಾನು ನಿಮಗೆ ಹೇಳಿದ್ದೆ, ಸರ್, ನಿಮಗೆ ಕಷ್ಟ ಬಂದಾಗ ನೀವು ಹೋಗಿದ್ದು ತಾಯಿ ಚಾಮುಂಡಿ ಹತ್ರನೇ. ಕಷ್ಟ ಬಂದಿದೆ ಅಂತ ನೆನ್ನೆ ಹಾಸನಾಂಬೆ ಹತ್ರ ಹೋಗಿದ್ದೀರಿ. ಯಾರು ನಿಮಗೆ ಬೇರೆ ಅನ್ಯಧರ್ಮೀಯರ ದೇವರು ನಿಮ್ಮನ್ನು ಕೈ ಹಿಡಿಯಲ್ಲ. ಕೈ ಹಿಡಿಬೇಕಾಗಿರೋದು ನಮ್ಮ ದೇವ ದೇವತೆಗಳೇ.
ನಮ್ಮ ಜನರ ಭೂಮಿಯನ್ನು, ಹಿಂದೂ ಧರ್ಮೀಯರ ಭೂಮಿಯನ್ನು ಮುಸಲ್ಮಾನರು ಕಬಳಿಸ್ತಾ ಇದ್ದಾರೆ. ನಿಮ್ಮನ್ನು ಕೈ ಹಿಡಿಯೋದು ಹಿಂದೂ ಧರ್ಮೀಯರ ದೇವತೆಯನ್ನೇ ಕೈ ಹಿಡಿಬೇಕು. ದಯವಿಟ್ಟು ಇನ್ನಾದ್ರೂ ಕೂಡ ನಮ್ಮ ಧರ್ಮೀಯರಿಗೆ ಅನ್ಯಾಯ ಮಾಡೋ ಕೆಲಸವನ್ನು ಮಾಡಬೇಡಿ. ವಿಜಯಪುರದಲ್ಲಿ ಏನು ನೋಟಿಸ್ ಕೊಟ್ಟಿದ್ದಾರೆ ಅದನ್ನು ವಾಪಸ್ ತೆಗೆದುಕೊಳ್ಬೇಕು. ಹಾಗೆ ನಾನು ಮಾನ್ಯ ಪ್ರಧಾನಿಯವರಲ್ಲಿ ಕೇಳ್ತೀನಿ, ವಕ್ಫ್ ಆ್ಯಕ್ಟ್ ಏನಿದೆಯಲ್ಲ ಅದಕ್ಕೆ ನೀವು ತಿದ್ದುಪಡಿ ತರುವಂಥದ್ದಲ್ಲ. ಆ ವಕ್ಫ್ ಕಾಯ್ದೆ ಏನಿದೆ ಅದು 1995ಲ್ಲಿ ನರಸಿಂಹರಾವ್ ಅವರು ಅಯೋಧ್ಯೆ ರಾಮ ಜನ್ಮಭೂಮಿನಲ್ಲಿ ಮಂದಿರ ನಿರ್ಮಾಣ ಆಗಬೇಕು ಅಂತ ಹೇಳಿ ಅಲ್ಲಿರುವಂಥ ಕಟ್ಟಡವನ್ನು ನೆಲಸಮ ಮಾಡಿದ ನಂತರ ಮುಸಲ್ಮಾನರನ್ನು ಓಲೈಕೆ ಮಾಡಲಿಕ್ಕೆ ತಂದಿರುವಂಥ ಕಾಯ್ದೆ ಅದು. ಅದನ್ನು ನೀವು ತಿದ್ದುಪಡಿ ತರಬೇಡಿ, ಅದನ್ನು ಬರ್ಖಾಸ್ತು ಮಾಡಬೇಕು ಅಂತ ಹೇಳಿ ನಾನು ಮಾನ್ಯ ನರೇಂದ್ರ ಮೋದಿಜಿಯವರನ್ನು ನಾನು ಕೇಳ್ಕೊಳ್ತೀನಿ.
ಸರ್, ಈಗ ಬೈ ಎಲೆಕ್ಷನ್ ಕೂಡ ನಡೀತಾ ಇದೆ, ನಮ್ಮ ಪ್ರಚಾರ ಯಾವ ರೀತಿ?
ಈ ದೀಪಾವಳಿಯ ಕಳೆದ ನಂತರ ಚನ್ನಪಟ್ಟಣ, ಶಿಗ್ಗಾಂವಿ ಮತ್ತು ಸಂಡೂರು ಮೂರು ಕಡೆಗೆ ನಾನು ಹೋಗ್ತೇನೆ. ಪಕ್ಷದ ಅಭ್ಯರ್ಥಿಗಳು ಹಾಗೂ ಮೈತ್ರಿ ಅಭ್ಯರ್ಥಿಗಳನ್ನು ಘೋಷಣೆಯನ್ನು ಮಾಡಿದ್ದಾರೆ. ನಾನೊಬ್ಬ ಪಕ್ಷದ ಕಾರ್ಯಕರ್ತನಾಗಿ ನಮ್ಮ ಅಭ್ಯರ್ಥಿಗಳ ಪರವಾಗಿ ಪ್ರಚಾರ ಮಾಡಬೇಕಾದದ್ದು ನನ್ನ ಆದ್ಯ ಕರ್ತವ್ಯವಾಗಿರ್ತದೆ. ನಾನು ಅದಕ್ಕನುಗುಣವಾಗಿ ನಾನು ಪ್ರಚಾರಕ್ಕೆ ಹೋಗ್ತೀನಿ.
ಸರ್, ಮೂಡ ವಿಚಾರ ಗಮನಿಸ್ತಾ ಇದ್ದೀರಿ, ಈಗಲಾದ್ರು ಕ್ಲೀನ್ ಆಗ್ತದೆ, ನ್ಯಾಯ ಸಿಗುತ್ತೆ ಅಂತ.
ನಿನ್ನೆ ನಂತರ ಒಂಥರ ನನಗೆ ಈ ಮೂಡ ಪ್ರಕರಣದಲ್ಲಿ ಇಡಿ ಬಂದು ನೋಟಿಸ್ ಕೊಟ್ಟಿರೋದು, ನೋಟಿಸ್ ಕೊಡದಲ್ಲೇ ಕೆಲವರು ಮನೆಯಿಂದ ಬಂದು ಎತ್ತಾಕೊಂಡು ಹೋಗಿರೋಂಥದ್ದು, ಇದನ್ನೆಲ್ಲ ನೋಡಿದಾಗ ಎಲ್ಲ ಒಂದು ಕಡೆ ವಿಶ್ವಾಸ ಬರ್ತಾ ಇದೆ. ಅದು ಮೂಡವನ್ನು ED ಯಾರು ಕ್ಲೀನಪ್ ಮಾಡಲಿ, ಲೋಕಾಯುಕ್ತನಾರು ಕ್ಲೀನಪ್ ಮಾಡಲಿ, ಅಥವಾ ದೇಸಾಯಿ ಕಮಿಟಿಯಾರು ಕ್ಲೀನಪ್ ಮಾಡಲಿ, ಅಥವಾ ಮೂರೂ ಜನ ಸೇರಿಬಿಟ್ಟು ಕ್ಲೀನಪ್ ಮಾಡಲಿ, ಮೈಸೂರಿಗೆ ಒಳ್ಳೇದಾಗಬೇಕು. ಸೋಮಣ್ಣ ಸಾಹೇಬರು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾಗ ಆ ಸಂದರ್ಭದಲ್ಲಿ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿಯಾಗಿ ರಾಜ್ಯಾದ್ಯಂತ ನೆರೆ ಬಂದಿತ್ತು. ಅದಾದ ನಂತರ ಕೋವಿಡ್ ಬಂತು. ಅಭಿವೃದ್ಧಿಗೆ ದುಡ್ಡೆಲ್ಲಿಂದ ತರೋದು, ಮೂಡಾದಲ್ಲಿ ಖಾಲಿ ಸೈಟ್ ಎಷ್ಟಿದಾವೆ ನೋಡೋಣ ಅಂತ ಹೇಳ್ಬಿಟ್ಟು ಕಾಂತರಾಜ್ ಅವ್ರನ್ನ ಕರೆದು, ಆಗ ಮೂಡಾ ಕಮಿಷನ್ ಕರೆದು ಸೈಟ್ ಹುಡುಕಿ ಅಂತಂದರು. 7,600 ಸೈಟು ನಮಗೆ ಆಶ್ಚರ್ಯ ಆಗ್ಬಿಡ್ತು. 7,600 ಸೈಟ್ ಕಳ್ಕೊಂಡು ಅದನ್ನು ಆಕ್ಷನ್ ಹಾಕಿ ಅದರದ್ದು ಬಂದಂಥ ದುಡ್ಡಲ್ಲಿ ಅಭಿವೃದ್ಧಿ ಕಾರ್ಯನ ಮಾಡಬೇಕು ಅಂತ ಸೋಮಣ್ಣರವರು ಒಳ್ಳೆ ಪ್ರಯತ್ನ ಕೈ ಹಾಕಿದರು. ಆದರೆ ಸೋಮಣ್ಣವರು ಎತ್ತಂಗಡಿ ಆದರು, ಕಾಂತರಾಜ್ ಅವರು ತದನಂತರ ಎತ್ತಂಗಡಿ ಆದರು, ಆಮೇಲೆ ಬಂದಂಥವ್ರು ಅಂಗಡಿ ಓಪನ್ ಮಾಡಿದರು. ಇದರಲ್ಲಿ ಎಲ್ಲರೂ ಪಾಲ್ದಾರರಿದ್ದಾರೆ. ಇಲ್ಲಿ ಯಾರ್ಯಾರು ಪಾಲ್ದಾರರಿದ್ದಾರೆ ಅದು ಯಾವ ಪಕ್ಷಾತೀತವಾಗಿ ಎಲ್ಲರನ್ನೂ ಕೂಡ ಪತ್ತೆ ಹಚ್ಚಿ ಅವ್ರು ಏನು ಪಡ್ಕೊಂಡಿದ್ರೆ ಸೈಟನ್ನು ವಾಪಸ್ ಕಿತ್ಕೊಳ್ಳುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕು. ಒಟ್ಟಾರೆಯಾಗಿ ED ಇರ್ಬೋದು, ಲೋಕಾಯುಕ್ತ ಇರ್ಬೋದು, ಅಥವಾ ದೇಸಾಯಿ ಕಮಿಟಿ ಇರ್ಬೋದು, ಎಲ್ಲರೂ ಸೇರಿಬಿಟ್ಟು ಅಥವಾ ಒಬ್ಬೊಬ್ಬರು ನಿಮ್ಮ ಕೈಲಿ ಯಾರ ಕೈಲಿ ಏನಾಗುತ್ತೋ ಗೊತ್ತಿಲ್ಲ, ಎಲ್ಲರೂ ಸೇರಿ ಕ್ಲೀನಪ್ ಮಾಡಿ ಮೈಸೂರಿಗೆ ಒಳ್ಳೆಯ ಜನಪ್ರತಿನಿಧಿಗಳು ಬೇಕು, ಒಳ್ಳೆಯ ವ್ಯಕ್ತಿಗಳು ಬೇಕು. ಈ ರಿಯಲ್ ಎಸ್ಟೇಟ್ ಏಜೆಂಟರ ಕಾಟದಿಂದ ಮೈಸೂರು ಮತ್ತು ಮೂಡ ಮುಕ್ತವಾಗಬೇಕು. ಅದಕ್ಕೋಸ್ಕರವಾಗಿ ಒಂದು ಕೂಲಂಕಷವಾದ ತನಿಖೆ ನಡೆಯುತ್ತೆ ಅಂತ ನನಗೆ ನಿನ್ನೆಯಿಂದ ವಿಶ್ವಾಸ ಪ್ರಾರಂಭ ಆಗಿದೆ.
ಸರ್, ವಕ್ಫ್ ವಿಚಾರವಾಗಿ ಒಂದು ಸಮಿತಿ ಮಾಡಿದ್ರೆ ಸರ್ ಪಾರ್ಟಿಯಲ್ಲಿ ಯತ್ನಾಳ್ ಅವರೇ ಕೈ ಬಿಟ್ಟಿದ್ರು ಸರ್, ಮತ್ತೆ ಸೇರಿಸಿ ಸಾಕಷ್ಟು ಚರ್ಚೆ ಕಾರಣ ಆಗಿದೆ ಸರ್.
ನೋಡಿ, ಯತ್ನಾಳ್ರು ಕರ್ನಾಟಕದಲ್ಲಿರುವಂಥ BJP ಅತ್ಯಂತ ಜನಪ್ರಿಯ ನೇತಾರ. ಈ ವಕ್ಫ್ ಆಸ್ತಿಯ ಬಗ್ಗೆ ಮೊದಲು ಧ್ವನಿ ಎತ್ತಿದಂಥವರು ಯತ್ನಾಳ್ರೆ. ಯತ್ನಾಳ್ರೆ ಗುಡುಗಿರುವಂಥದ್ದು. ಅದು ಹೇಳಿ ಕೇಳಿ ಅದು ಅವ್ರ ಜಿಲ್ಲೆ. ಬಹುಶಃ ಕಣ್ತಪ್ಪಿಂದ ಅವ್ರ ಹೆಸರು ಬಿಟ್ಟೋಗಿತ್ತು ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ತಪ್ಪನ್ನು ಸರಿ ಮಾಡಿಕೊಂಡು ಅವರ ಹೆಸರನ್ನು ಹಾಕಿದ್ದಾರೆ. ಯತ್ನಾಳ್ರು 1994ರಿಂದಲೂ ಕೂಡ ಜನಪ್ರತಿನಿಧಿಯಾಗಿರು, ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಂಥವ್ರು, ಒಬ್ಬ ಯುವ ನೇತಾರರಾಗಿದ್ದಂಥವ್ರು. ಇವತ್ತು ಕೂಡ ಈ ರೀತಿ ವಿಚಾರಗಳು ಬಂದಾಗ ಗಟ್ಟಿಯಾಗಿ ಧ್ವನಿ ಎತ್ತುವಂಥ ವ್ಯಕ್ತಿ. ಖಂಡಿತ ಅವರ ನೇತೃತ್ವದಲ್ಲಿ ನ್ಯಾಯ ಸಿಗುತ್ತೆ. ಹಾಗೆ ಈ ಒಂದು ನವೆಂಬರ್ 3 ಮತ್ತು 4ನೇ ತಾರೀಕು ವಿಜಯಪುರದಲ್ಲಿ ದೊಡ್ಡ ಪ್ರೊಟೆಸ್ಟ್ ಇದೆ. ನಾನು ಯತ್ನಾಳ್ರ ಜೊತೆ ನಾನು ಕೈ ಜೋಡಿಸಿ ನಾನು ಆ ಪ್ರೊಟೆಸ್ಟಲ್ಲಿ ಭಾಗಿಯಾಗ್ತಿದ್ದೀನಿ. ಯತ್ನಾಳ್ರು ಖಂಡಿತ ವಿಜಯಪುರದಲ್ಲಿ ನಮ್ಮ ರೈತರಿಗೆ ನ್ಯಾಯ ಕೊಡಿಸ್ತಾರೆ ಅವರ ಹೋರಾಟದ ಮುಖಾಂತರ ನಂಬಿಕೆ ಇದೆ.
ಈ ಕಾಂಗ್ರೆಸ್ ಈ ಇವತ್ತಿನ ಸರ್ಕಾರ ಸಂದರ್ಭದಲ್ಲಿ ರೈತರಿಗೆ ನ್ಯಾಯ ಸಿಗ್ಬೋದು?
ಈಗ ಸಿದ್ದರಾಮಯ್ಯನವರು ಇಲ್ಲಿವರೆಗೂ ಕೂಡ ಕೇಸರಿ ಶಾಲ್ ಹಾಕಿದರೆ, ಕೇಸರಿದು ಪೇಟ ಹಾಕಿದರೆ ಕಿತ್ತು ಬಿಸಾಕರು. ಇಲ್ಲಿ ಮೈಸೂರಿಗೆ ಬಂದ್ರೂ ಕೂಡ ದಸರಾದಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಿದ್ರೆ ಹೊರತು ಯಾವತ್ತೂ ತಾಯಿ ಹತ್ರಕ್ಕೆ ಹೋಗ್ತಿರ್ಲಿಲ್ಲ. ಇಫ್ತಾರ್ ಕೂಟಕ್ಕೆ ಹೋಗೋರು, ಮೇಲ್ಗಡೆ ಟೋಪಿ ಹಾಕ್ಸ್ಕೊಳ್ಳೋರು. ಆದರೆ ಅಂಥ ಸಿದ್ದರಾಮಯ್ಯನವರಿಗೆ ಮೂಡಾ ಪ್ರಕರಣ ಆದ ನಂತರ ತಾಯಿ ಮೇಲೆ ನಂಬಿಕೆ ಬಂದಿದೆ. ನನ್ನ ಹಾಸನಾಂಬೆ ಹತ್ರನೂ ಕೂಡ ಹೋಗಿ ಬಂದಿದ್ದಾರೆ. ಹಿಂದೂ ದೇವದೇವತೆಗಳ ಬಗ್ಗೆ ಅವರಿಗೆ ಅಪಾರವಾದಂಥ ನಂಬಿಕೆ, ಶ್ರದ್ಧೆ, ಭಯ ಶುರುವಾಗಿದೆ. ಹಾಗಾಗಿ ಹಿಂದೂಗಳಿಗೆ ಅನ್ಯಾಯ ಮಾಡೋಂಥದ್ದು ಇನ್ನು ಮುಂದೆನೂ ಸರಿಯಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಅನಿಸುತ್ತೆ ಅಂತ ನನಗೆ ಗೊತ್ತು. ಅವರು ಇವತ್ತು ಮುಖ್ಯಮಂತ್ರಿ ಆಗಿದ್ದರೆ ಅದಕ್ಕೆ ಹಿಂದೂಗಳ ದೊಡ್ಡ ಒಂದು ಕೊಡುಗೆ ಇದೆ, ಕೈ ಹಿಡಿದಿದ್ದಾರೆ. ಹಾಗಾಗಿ ಹಿಂದೂಗಳಿಗೆ ನ್ಯಾಯವನ್ನು ಕೊಡ್ತಾರೆ ಅಂತ ನಾನು ಭಾವಿಸ್ತೀನಿ.